ಹೊರಗಡೆ ಕೌ ಸಗಣಿ, ರಂಗೋಲಿ ಚೀ ಚೀ, ಗಬ್ಬು ವಾಸನೆ, ವಾಂತಿ ಬರ್ತಾ ಇದೆ.
ಓ ಪಿಂಕಿ, ಬಾ, ನಿಂದೇ ಹಾದಿ ಕಾಯ್ತಿದ್ವಿ. ನಿನಗೂ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀನಿ.
ನಿಂದೈತ್ಲ. ಸಂಕ್ರಮಣ ಹಬ್ಬ ಅಂದ್ರೆ ಏನ್ ಮಮ್ಮಿ?
ಸಂಕ್ರಮಣ ಸೂರ್ಯದೇವ ದ್ವಾದಶ ರಾಶಿಗಳನ್ನು ಪ್ರಯಾಣಿಸುವುದೇ ಸಂಕ್ರಮಣ. ಸೂರ್ಯ ಹನ್ನೆರಡು ರಾಶಿಗಳನ್ನು ಒಂದಾದ ನಂತರ ಮತ್ತೊಂದು ಪ್ರಯಾಣಿಸುವುದೇ ಸಂಕ್ರಮಣ.
ತಿಳಿತು? ಏನೂ ತಿಳಿದಿಲ್ಲ ಮಮ್ಮಿ ನನಗ.
ಏ ರಾಮ್ಯ, ನೀರೇ ಹೇಳಪ್ಪ ಈಕಿಗಟ್ಟ.
ತಡಿ ಹೇಳ್ತೇನೆ. ದಕ್ಷಿಣಾಭಿಮುಖವಾಗಿ ಚಲಿಸುತ್ತಿದ್ದ ಸೂರ್ಯ ಉತ್ತರಾಭಿಮುಖವಾಗಿ ಚಲಿಸುತ್ತಾನೆ. ಆಗ ಉತ್ತರಾಯಣ ಪ್ರಾರಂಭವಾಗುತ್ತದೆ. ಇದನ್ನು ಪುಣ್ಯಕಾಲ, ಶ್ರೇಷ್ಠ ಕಾಲ, ದೇವತೆಗಳ ಕಾಲ ಎಂದು ಗುರು ಹಿರಿಯರು ಹೇಳುತ್ತಾರೆ.
ತಿಳಿತು?
ಏನು ತಿಳಿದಿಲ್ಲ ಮಮ್ಮಿ ನನಗ.
ಏ ರಂಗ್ಯಾ, ನೀರೇ ಹೇಳಪ್ಪ.
ಹೇಳ್ತಂಗಪ್ಪ. ಮಹಾಭಾರತ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನು ಬಾಣಗಳ ಹಾಸಿಗೆ ಮೇಲೆ ಮಲಗಿದ್ದನು. ಉತ್ತರಾಯಣ ಕಾಲದಲ್ಲೇ ತನ್ನ ಪ್ರಾಣ ತ್ಯಾಗ ಮಾಡಬೇಕೆಂದು ಕಾದು ಉತ್ತರಾಯಣ ಕಾಲದಲ್ಲೇ ತನ್ನ ದೇಹ ತ್ಯಾಗ ಮಾಡುತ್ತಾನೆ. ಇಷ್ಟು ಒಳ್ಳೆಯ ಕಾಲವಿದು.
ತಿಳಿತು?
ಏನು ತಿಳಿದಿಲ್ಲ ಮಮ್ಮಿ ನನಗ.
ಬಾ, ನಿನಗೂ ಅರ್ಶನ ಜಾಕ
ಹಚ್ಬೇಕ.
ಎಣ್ಣಿ ನೋಡ್ ನೋಡ್ರಪ್ಪ, ಇಂಥ ಮಕ್ಕಳು ಹುಟ್ಟಿದಾರ ನನಗ. ಶಾಂತಕ, ಶಾಂತಕ, ಎಲ್ಲದ ನಮ್ಮ ಉಪ್ಪ್ಯಾ? ಹೌದಲ್ಲ ಏ ಮಲ್ಯ, ನಿಮ್ ತಮ್ಮ ಉಪ್ಪೆ ಎಲ್ಲೋ?
ಅಲ್ಲಿ ಬರ್ತಾನ ನೋಡಲ್ಲಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಟಡನ್, ಒಪ್ಪಿಕೊಂಡರು ದಡ್ಡರಲ್ಲ. ಏ ಉಪ್ಪ್ಯಾ, ನಿನ್ನ ಅವತಾರ ಏನು? I am Upendra.
ತಲೆಗೆ ಹಚ್ಕೋರೋ ಎಣ್ಣೆನ ಮೈಗೆ ಹಚ್ಕೋರೋ ದೇಹಗಳೇ, ಸೋಪ್ ಬದ್ಲಿ ಅರಿಶಿನ ಹಚ್ಕೋರೋ ಮುಖಗಳೇ, ಶಾಂಪೂ ಕಾಣದ ಕೂದಲುಗಳೇ. I don't like it, I don't like it.
ಏ ಕಮಲವ್ವಕ್ಕ, ಇವ್ ಏನ್ ಅನ್ನತಾನಟ್ ಹೇಳು.
ಇವಂಗ ಸಂಕ್ರಾಂತಿ ಅಂದ್ರೆ ಏನ್ ತಿಳಿವಾತಂತ ಅಕ್ಕ.
ಅಯ್ಯೋ, ಇವಂಗೆ ಸಂಕ್ರಾಂತಿ ಅಂದ್ರೆ ಏನ್ ತಿಳಿವಾತಂತ. ಏ ಮಲ್ಯ, ನೀ ಯಾರ ಹೇಳಪ್ಪ.
ಸಂಕ್ರಾಂತಿ ಮೂರು ದಿನಗಳ ಹಬ್ಬ. ಮೊದಲನೇ ಭೋಗಿ ಎಂದರೆ ಸುಖವಾಗಿರುವುದು. ಆ ದಿನ ಸಜ್ಜೆ ರೊಟ್ಟಿ, ಮಾದ್ಲಿ, ಗೋಳಿ, ಗುರೆಳ್ಳು, ಶೇಂಗಾ ಹಾಗೂ ಪುಟಾಣಿ ಚಟ್ನಿ ಜೊತೆಗೆ ಪಲ್ಯಗಳು ಮಾಡಿ ಆ ದೇವರಿಗೆ ನೈವೇದ್ಯ ಮಾಡಿ ಹಂಚುತ್ತಾರೆ. ಅಕ್ಕಪಕ್ಕದ ಮನೆಯವರಿಗೆ ಹಂಚುತ್ತಾರೆ.
ಏ ರಂಗ್ಯಾ, ನೀ ಯಾರ ಹೇಳಪ್ಪ ಆಟ.
ಹೇಳ್ತೇನೆ ಗಪ್. ಎರಡನೆಯ ದಿನ ತಲೆಗೆ ಮೈಗೆ ಎಣ್ಣೆ ಹಚ್ಚಿ ಎಳ್ಳು ಹಾಗೂ ಅರಿಶಿನ ಹಚ್ಚಿಕೊಂಡು ಪುಣ್ಯ ಸ್ನಾನ ಮಾಡಿ ಮನೆಯ ಮುಂದೆ ಅಂದ ರಂಗೋಲಿ ಬಿಡಿಸಿ ಸಂಜೆಗೆ ಮನೆ ಮನೆಗೆ ಹೋಗಿ ಎಳ್ಳು ಹಾಗೂ ಅರಿಶಿನ ಎಳ್ಳು ಕೊಟ್ ಎಳ್ಳು ಬೀರಿ ಎಳ್ಳು ತಿಂದು ಒಳ್ಳೆಯದನ್ನು ಮಾತಾಡೋಣ ಎಂದು ಹೇಳುತ್ತಾರೆ.
ರುಕಮವಕ್ಕ, ನೀ ಯಾರ ಹೇಳ ಇನ್ನೊಂದಿಟ್ಟು.
ಹೇಳ್ತಂಗಪ್ಪ. ಮೂರನೇ ದಿನ ಎತ್ತುಗಳ ಹಬ್ಬ. ಎತ್ತುಗಳಿಗೆ ಶೃಂಗಾರ ಮಾಡಿ ಪೂಜಿಸುತ್ತಾರೆ ಹಾಗೂ ಅಂದು ಕೋಲಾಟ ಹಾಗೂ ಎತ್ತುಗಳ ಸ್ಪರ್ಧೆ ನಡೆಸಿ ಎಲ್ಲರೂ ಸಂಭ್ರಮಿಸುತ್ತಾರೆ.
ಲೈನ.
ಇದೇ ನೋಡಿ ನಮ್ಮ ಸಂಕ್ರಮಣದ ಸಂಭ್ರಮ. ಶಿಕ್ಷಣ ಇರೋದು ನಮ್ಮ ಭವ್ಯ ಭಾರತದ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಬೆಳೆಸೋಕೆ ಹೆಚ್ಚ ಕಲಿತ ನಮ್ಮ ಪಿಂಕಿ ಉಪ್ಪಿ ಹಾಗೆ ದಯಮಾಡಿ ಆಗಬೇಡಿ, ನಮ್ಮ ತನವನ್ನು ಉಳಿಸಿಕೊಳ್ಳೋಣ. ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು, ಧನ್ಯವಾದಗಳು.
ಇಲ್ಲ.